ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಮ್ ಕೇಳುಗರು ಕಳಿಸಿರುವ ಕೆಲವೊಂದು ಲೇಖನಗಳು ಮತ್ತು ಅವರ ಟಿಪ್ಪಣಿಗಳ ಆಧಾರದ ಮೇಲೆ ಇವತ್ತು ಮಾತಾಡ್ತಾ ಇದೀವಿ. ವಿಷಯ ಏನು ಅಂದ್ರೆ, ಸನಾತನ ಧರ್ಮದ ದೃಷ್ಟಿಯಲ್ಲಿ ಯುದ್ಧಗಳನ್ನ ಹೇಗೆ ನಿಲ್ಲಿಸಬಹುದು ಅಂತ.
ಹೌದು, ತುಂಬಾನೇ ಆಳವಾದ ವಿಷಯ ಇದು.
ಹೌದು. ಇಲ್ಲಿ ನಮ್ಮ ಮುಖ್ಯ ಗಮನ ಇರೋದು ಅಂದ್ರೆ ನಮ್ಮ ಒಳಗಿನ ಸ್ಥಿತಿಗಳು ಮತ್ತೆ ಹೊರಗಿನ ಜಗತ್ತಲ್ಲಿ ನಡೀತಿರೋ ಈ ಸಂಘರ್ಷಗಳು, ಇವೆರಡಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ ನೋಡೋದು. ಈ ಆಕರಗಳು ಏನ್ ಹೇಳ್ತವೆ ಅಂತ.
ಕರೆಕ್ಟ್.
ಮೊದಲನೇದಾಗಿ ಒಂದು ಕಾಮನ್ ಪಾಯಿಂಟ್ ಎಲ್ಲ ಕಡೆ ಕಾಣಿಸ್ತಿದೆ. ಅಂದ್ರೆ ಯುದ್ಧ ಶುರುವಾಗೋದೆ ನಮ್ಮ ಮನಸ್ಸಿನ ಒಳಗೆ ಅಂತ.
ಹೌದು.
ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹ ಅಂತ ಒಂದು ಮಾತಿದೆಯಲ್ಲ, ಅಂದ್ರೆ ಮನಸ್ಸೇ ನಮ್ಮ ಬಂಧನಕ್ಕೂ ಬಿಡುಗಡೆಗೂ ಕಾರಣ ಅಂತ. ಇದು ಸಂಘರ್ಷದ ಮೂಲವನ್ನೇ ಬೇರೆ ಕಡೆ ತೋರಿಸ್ತಿದೆ ಅಲ್ವಾ?
ಖಂಡಿತವಾಗ್ಲೂ. ಈ ಬರಹಗಳ ಪ್ರಕಾರ ನಮ್ಮ ಒಳಗಡೆನೆ, ಅಂದ್ರೆ ನಮ್ಮ ಮನಸ್ಸಿನಲ್ಲೇ ಕೆಲವು ಶತ್ರುಗಳಿದಾರಂತೆ.
ಓ.
ಹೌದು. ಕಾಮ ಅಂದ್ರೆ ವಿಪರೀತವಾದ ಬಯಕೆ, ಕ್ರೋಧ ಅಂದ್ರೆ ಸಿಟ್ಟು, ಲೋಭ ದುರಾಸೆ, ಮೋಹ ಅಂದ್ರೆ ಭ್ರಮೆ ಅಥವಾ ಅತಿಯಾದ ಅಂಟಿಕೊಳ್ಳುವಿಕೆ.
ಸರಿ.
ಆಮೇ ಮದ ಅಂದ್ರೆ ಅಹಂಕಾರ, ಮತ್ತೆ ಮಾತ್ಸರ್ಯ, ಅಸೂಯೆ.
ಈ ಆರು.
ಹೌದು, ಈ ಆರನ್ನ ಅರಿಷಡ್ವರ್ಗಗಳು ಅಂತ ಕರೀತಾರೆ. ಈ ಆಂತರಿಕ ಗೊಂದಲಗಳೇ ಹೊರಗಡೆ ಯುದ್ಧವಾಗಿ ಕಲಹವಾಗಿ ಕಾಣಿಸ್ಕೊಡುತ್ತೆ ಅಂತ ಈ ಆಕರಗಳು ಹೇಳೋದು.
ಅಂದ್ರೆ ಈ ಆರು ವಿಕಾರಗಳ ಮೇಲೆ ಹಿಡಿತ ಸಾಧಿಸಬೇಕು.
ಹೌದು, ಅದನ್ನೇ ಅಂತರ್ಮುಖ ಶುದ್ಧಿ ಅಥವಾ ಆಂತರಿಕ ಶುದ್ಧೀಕರಣ ಅಂತ ಹೇಳೋದು. ಅದು ಮೊದಲನೇ ಹೆಜ್ಜೆ.
ಆದ್ರೆ ಈ ಆರು ಭಾವನೆಗಳೇ ಯಾಕಿಷ್ಟು ಮುಖ್ಯ? ಬೇರೆ ಭಾವನೆಗಳಿಲ್ವಾ? ಇವೇ ಯಾಕೆ ಸಂಘರ್ಷದ ಮೂಲ ಅಂತ ಏನಾದ್ರೂ ಇದೆಯಾ?
ಒಳ್ಳೆ ಪ್ರಶ್ನೆ. ಇಲ್ಲಿನ ಒಳನೋಟ ಏನಂದ್ರೆ, ಈ ಆರು ನಮ್ಮ ವ್ಯಕ್ತಿತ್ವದ ಮೂಲಭೂತ ದೋಷಗಳನ್ನ ತೋರ್ಸುತ್ತೆ.
ಓಕೆ.
ಈಗ ನೋಡಿ, ಕಾಮ, ಲೋಭ ಎಲ್ಲ ನಮ್ಮನ್ನ ಸ್ವಾರ್ಥಿಗಳನ್ನಾಗಿ ಮಾಡುತ್ತೆ.
ಹೌದು.
ಕ್ರೋಧ, ಮಾತ್ಸರ್ಯ ಎಲ್ಲ ಬೇರೆಯವರ ಮೇಲೆ ದ್ವೇಷ ಹುಟ್ಟಿಸುತ್ತೆ. ಮೋಹ ಇದೆಯಲ್ಲ, ಅದು ನಮ್ಮ ವಿವೇಚನೆನೇ ಮರೆಸಿಬಿಡುತ್ತೆ. ಮದ ಅಂದ್ರೆ ಅಹಂಕಾರ, ನಾವೇ ಶ್ರೇಷ್ಠರು ಅಂತ ಅನ್ಸೋ ಹಾಗೆ ಮಾಡುತ್ತೆ.
ಸರಿ.
ಇವೆಲ್ಲ ಸೇರಿ ನಾನು ಬೇರೆ ಅವರು ಬೇರೆ ಅನ್ನೋ ಭಾವನೆ ಜಾಸ್ತಿಯಾಗಿ ಸಂಘರ್ಷಕ್ಕೆ ಒಂದ್ ರೀತಿ ದಾರಿ ಮಾಡ್ಕೊಡುತ್ತೆ ಅಂತ ವಿಶ್ಲೇಷಣೆ ಇದೆ.
ಇದು ನೀವು ಹೇಳಿದ ಹಾಗೆ ವಸುಧೈವ ಕುಟುಂಬಕಂ ಅನ್ನೋ ಒಂದು ದೊಡ್ಡ ಆದರ್ಶಕ್ಕೆ ಪೂರ್ತಿ ವಿರುದ್ಧವಾಗಿದೆ ಅಲ್ವಾ?
ಖಂಡಿತ.
ಇಡೀ ಜಗತ್ತೇ ಒಂದು ಕುಟುಂಬ ಅಂತ ಹೇಳೋದು ಸುಲಭ, ಆದ್ರೆ ರಿಯಾಲಿಟಿಲಿ ನಾವು ರಾಷ್ಟ್ರ, ಧರ್ಮ, ಜಾತಿ ಅಂತ ಒಡೆದೋಗಿದ್ದೀವಿ.
ಹೌದು.
ಈ ಪ್ರಾಕ್ಟಿಕಲ್ ಚಾಲೆಂಜ್ ಬಗ್ಗೆ ಆಕರಗಳಲ್ಲಿ ಏನಾದರೂ ಚರ್ಚೆ ಆಗಿದೆಯಾ?
ಹೌದು, ಆಗಿದೆ. ಈ ಮೂಲಗಳು ಒಪ್ಕೋತವೆ, ಜನರು ತಮ್ಮ ಸಣ್ಣ ಸಣ್ಣ ಗುರುತುಗಳಿಗೆ, ಅಂದ್ರೆ ರಾಷ್ಟ್ರ, ಧರ್ಮ, ಗುಂಪು ಇವುಗಳಿಗೆ ಜಾಸ್ತಿ ಅಂಟ್ಕೊಂಡಾಗ ಆ ವಸುದೈವ ಕುಟುಂಬಕಂ ಅನ್ನೋ ಭಾವನೆ ಮರೆತುಹೋಗುತ್ತೆ ಅಂತ. ನಿಜವಾದ ಧರ್ಮ ಅನ್ನೋದು ಈ ಎಲ್ಲಾ ಲೇಬಲ್ಗಳನ್ನ ಮೀರಿದ್ದು ಅಂತಾನೂ ಹೇಳ್ತವೆ. ಈ ಗುರುತುಗಳಿಗೆ ಅಂಟ್ಕೊಳ್ಳೋದ್ರಿಂದಲೇ ಆಕ್ಚುಲಿ ಭೇದಭಾವ, ಅಪನಂಬಿಕೆ, ಕೊನೆಗೆ ಹಿಂಸೆ ಹುಟ್ಟೋದು.
ಹಾಗಾದ್ರೆ ಅದಕ್ಕೆ ಪರಿಹಾರ?
ಈ ಅಂಟ್ಕೊಳ್ಳುವಿಕೆಯನ್ನ ಕಮ್ಮಿ ಮಾಡ್ಕೊಳ್ಳೋದು, ಅದನ್ನೇ ವಾಸನಾಕ್ಷಯ ಅಂತ, ಅಂದ್ರೆ ಆಸೆಗಳನ್ನ, ಅಭಿಲಾಷೆಗಳನ್ನ ಕಮ್ಮಿ ಮಾಡೋದು ಅಂತ ಸೂಚಿಸಲಾಗಿದೆ. ಇದು ಸುಮ್ನೆ ಆದರ್ಶ ಅಲ್ಲ, ಪ್ರಾಕ್ಟೀಸ್ ಮಾಡ್ಬೇಕಾದ ದಾರಿ.
ಓಕೆ, ಸೊ ಪರಿಹಾರ ನಮ್ಮೊಳಗೆ ಇದೆ ಅಂದಮೇಲೆ ಈ ಆಂತರಿಕ ಶತ್ರುಗಳನ್ನ ಗೆಲ್ಲೋದೇ ಮುಖ್ಯ ಆಗ್ಬೇಕು.
ಕರೆಕ್ಟ್.
ಜಿತಂ ಜಗತ್ ಕೇನ ಮನೋಹಿಯೇನ, ಮನಸ್ಸನ್ನ ಗೆದ್ದವನು ಜಗತ್ತನ್ನೇ ಗೆದ್ದ ಹಾಗೆ ಅನ್ನೋ ಮಾತಿನ ಅರ್ಥ ಈಗ ಈಗ ಕ್ಲಿಯರ್ ಆಗ್ತಿದೆ.
ಹೌದು.
ಈ ಆಂತರಿಕ ಗೆಲುವಿಗೆ, ಅಂದ್ರೆ ಶತ್ರು ಜಯಕ್ಕೆ ದಾರಿಗಳೇನು ಅಂತ ಹೇಳಿದರೆ?
ಮುಖ್ಯವಾಗಿ ಮೂರು ಸಾಧನಗಳನ್ನ ಹೇಳಿದ್ದಾರೆ. ಒಂದು ಧ್ಯಾನ.
ಮೆಡಿಟೇಷನ್.
ಹೌದು, ಮನಸ್ಸನ್ನ ಒಂದು ಕಡೆ ನಿಲ್ಲಿಸಿ ಶಾಂತ ಮಾಡೋದು. ಇನ್ನೊಂದು ವಿವೇಕ.
ವಿವೇಕ ಅಂದ್ರೆ?
ಅಂದ್ರೆ ಸರಿ ಯಾವುದು, ತಪ್ಪು ಯಾವುದು, ಯಾವುದು ಶಾಶ್ವತ, ಯಾವುದು ಅಶಾಶ್ವತ ಅಂತ ತಿಳ್ಕೊಳ್ಳೋ ಬುದ್ಧಿ. ಮೂರನೇದು ವೈರಾಗ್ಯ.
ವೈರಾಗ್ಯ, ಡಿಟ್ಯಾಚ್ಮೆಂಟ್.
ನಿರ್ಲಿಪ್ತತೆ. ಅಂದ್ರೆ ಫಲಿತಾಂಶ ಏನಾಗುತ್ತೋ ಅಂತ ಅತಿಯಾಗಿ ತಲೆಕೆಡಿಸ್ಕೊಳ್ದೆ ಇರೋದು.
ಇದನ್ನ ಸ್ವಲ್ಪ ವಿವರಿಸ್ತೀರಾ? ವೈರಾಗ್ಯ ಹೇಗೆ ಶಾಂತಿಗೆ ದಾರಿ?
ಈಗ ನೋಡಿ, ನಾವು ಒಂದು ಕೆಲಸ ಮಾಡಿದಾಗ ಅದರ ರಿಸಲ್ಟ್ ಬಗ್ಗೆನೇ ಯೋಚನೆ ಮಾಡ್ತೀವಿ, ಗೆಲ್ಬೇಕೆ, ಸೋಲ್ಬಾರ್ದು ಅಂತ.
ಹೌದು, ಸಹಜ ಅದು.
ಆದ್ರೆ ವೈರಾಗ್ಯ ಅಂದ್ರೆ ಆ ಫಲಿತಾಂಶಕ್ಕೆ ಅಂಟಿಕೊಳ್ಳದೆ ನಮ್ಮ ಕರ್ತವ್ಯ ಏನಿದೆಯೋ, ನಮ್ಮ ಧರ್ಮ ಏನಿದೆಯೋ ಅದನ್ನ ಶ್ರದ್ಧೆಯಿಂದ ಮಾಡೋದು. ಆಗ ಸೋಲು ಗೆಲುವಿನ ಭಯ, ಆತಂಕ, ನಿರಾಸೆ ಎಲ್ಲ ಕಡಿಮೆ ಆಗುತ್ತೆ. ಆಗ ಶಾಂತಿ ತಾನಾಗೆ ಬರುತ್ತೆ ಅಂತ ವಿವರಣೆ ಇದೆ.
ಇದು ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೊಂದು ಪಾಯಿಂಟ್, ಧರ್ಮ ಅನ್ನೋದನ್ನ ಯಾರೋ ಲೀಡರ್ಸ್ ಅಥವಾ ಸಂಸ್ಥೆಗಳು ಹೇಳಿದ್ನ ಕೇಳೋದಲ್ಲ. ಬದಲಿಗೆ ಪ್ರತಿಯೊಬ್ಬರೂ ತಾವೇ ಸ್ವಂತ ವಿಚಾರಣೆ ಮಾಡಿ, ಅಂದ್ರೆ ಸೆಲ್ಫ್ ಇನ್ಕ್ವೈರಿ, ಮತ್ತೆ ಸದಾಚಾರದಿಂದ, ಅಂದ್ರೆ ಧರ್ಮವನ್ನ ಆಚರಿಸೋದ್ರಿಂದ ಕಂಡುಕೊಳ್ಬೇಕು ಅಂತಾನೂ ಇದೆ ಅಲ್ವೇ?
ಖಂಡಿತ. ಕೆಲವು ಟಿಪ್ಪಣಿಗಳಲ್ಲಿ ಇದು ತುಂಬಾ ಸ್ಪಷ್ಟವಾಗಿದೆ. ನಮ್ಮ ಸ್ವಂತ ತಿಳುವಳಿಕೆ, ವಿವೇಕ ಇಲ್ದೆ ಕುರುಡಾಗಿ ಯಾರನ್ನೋ ಅಥವಾ ಯಾವುದೋ ಸಿದ್ಧಾಂತವನ್ನ ಫಾಲೋ ಮಾಡಿದ್ರೆ ಅದು ಇನ್ನೂ ಹೆಚ್ಚು ಗೊಂದಲ, ಸಂಘರ್ಷಕ್ಕೆ ಕಾರಣವಾಗುತ್ತೆ. ನಿಜವಾದ ಧರ್ಮ ಒಳಗಿಂದ ಬರಬೇಕು, ಆದೇಶದಿಂದಲ್ಲ.
ಹಾಗಾದ್ರೆ ಎಲ್ಲವೂ ಬಂದು ನಿಲ್ಲೋದು ಆಂತರಿಕ ಪರಿವರ್ತನೆಯಲ್ಲೇ ಅಂತ ಅನ್ಸುತ್ತೆ.
ಹೌದು.
ಇದನ್ನೇ ನಿಜವಾದ ಕ್ರಾಂತಿ, ಆತ್ಮಬೋಧ ಅಂತ ಕರಿಬೋದಾ?
ಖಂಡಿತ. ತಪೋಹಿ ಪರಮಂ ಧರ್ಮಃ ಅಂತ ಒಂದು ಮಾತಿದೆ.
ಕೇಳಿದ್ದೀನಿ.
ಅಂದ್ರೆ ಸ್ವಯಂ ಶಿಸ್ತು ಮತ್ತೆ ಆಂತರಿಕ ಶುದ್ಧೀಕರಣ, ಇದೇ ಅತ್ಯುನ್ನತ ಧರ್ಮ ಅಂತ. ಇದರ ಅರ್ಥ ಬಹುಶಃ ಅದೇ ಇರ್ಬೇಕು.
ಸೊ ಇದು ಹೊರಗಡೆ ದಂಗೆ ಏಳೋದಲ್ಲ.
ಅಲ್ಲ.
ಒಳಗಡೆ ಬದಲಾವಣೆ ತರೋದು.
ಹೌದು, ಅದೇ ಸಾರ. ಸ್ವಾಧ್ಯಾಯ ಅಂದ್ರೆ ತನ್ನ ಬಗ್ಗೆ ತಾನೇ ನಿರಂತರವಾಗಿ ಕಲಿಯೋದು.
Self study.
ಹೌದು. ಸತ್ಯ, ಮಾತು, ಯೋಚನೆ, ಕೆಲಸ ಎಲ್ಲದರಲ್ಲೂ ಸತ್ಯವಾಗಿರೋದು. ಮತ್ತೆ ಶಾಂತಿ, ತನ್ನೊಳಗೂ ಇತರರೊಂದಿಗೂ ಶಾಂತವಾಗಿರೋದು. ಇವೇ ನಿಜವಾದ ಬದಲಾವಣೆಯ ದಾರಿಗಳು. ಇದು ನಮ್ಮ ಒಳಗಿನ ಅಜ್ಞಾನ, ಅಹಂಕಾರ, ದ್ವೇಷವನ್ನ ಕಿತ್ತಾಕೋ ಒಂದು ಆಂತರಿಕ ಕ್ರಾಂತಿ ಅಂತ ಈ ಆಕರಗಳು ಹೇಳುತ್ತವೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಸನಾತನ ಧರ್ಮದ ದೃಷ್ಟಿಕೋನದಿಂದ ಜಗತ್ತಿನಲ್ಲಿ ಶಾಂತಿ ಬೇಕು ಅಂದ್ರೆ ಮೊದಲು ನಮ್ಮೊಳಗೆ ಶಾಂತಿ ಬೇಕು. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಅರಿಷಡ್ವರ್ಗಗಳನ್ನ ಗೆದ್ದು ಆ ವಸುದೈವ ಕುಟುಂಬಕಂ ಅನ್ನೋ ತತ್ವವನ್ನ ಅಳವಡಿಸಿಕೊಂಡು ತನ್ನ ನಿಜವಾದ ಸ್ವರೂಪ ಅಂದ್ರೆ ಆತ್ಮವನ್ನ ಅರಿತಾಗ ಹೊರಗಿನ ಜಗತ್ತು ತಾನಾಗೇ ಆ ಶಾಂತಿಯನ್ನ ಪ್ರತಿಫಲಿಸುತ್ತೆ ಅಂತ ಹೇಳ್ಬೋದು.
ನಿಖರವಾಗಿ. ಇದು ಜವಾಬ್ದಾರಿಯನ್ನ ಬೇರೆಯವರ ಮೇಲೆ ಹಾಕೋದನ್ನ ಬಿಟ್ಟು ನಮ್ಮೆಲ್ಲರ ಮೇಲೆ, ಪ್ರತಿ ವ್ಯಕ್ತಿಯ ಮೇಲೆ ತರುತ್ತೆ. ಶಾಂತಿಗಾಗಿ ಹೊರಗಡೆ ಹುಡುಕೋ ಬದಲು ನಮ್ಮ ಒಳಗಡೆ ಕೆಲ್ಸ ಶುರು ಮಾಡಬೇಕು ಅನ್ನೋದು ಇದರ ಸ್ಪಷ್ಟ ಸಂದೇಶ.
ಇದು ಕೇವಲ ಏನೂ ಮಾಡಬೇಕು ಅಂತಷ್ಟೇ ಅಲ್ಲ.
ಅಲ್ಲ.
ಅದು ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಂತಾನೂ ಹೇಳುತ್ತೆ.
ಹೌದು, ಅದರ ಹಿಂದಿನ ತತ್ವವನ್ನು ತಿಳಿಸುತ್ತೆ.
ಸರಿ, ಈ ಎಲ್ಲಾ ವಿಚಾರಗಳನ್ನ ಕೇಳಿದ ಮೇಲೆ ಕೇಳುಗರು ಯೋಚನೆ ಮಾಡಲಿಕ್ಕೆ ಇಲ್ಲೊಂದು ಪ್ರಶ್ನೆ ಇದೆ.
ಖಂಡಿತ.
ಹೊರಗಿನ ಜಗತ್ತಿನ ಸಂಘರ್ಷಗಳು ನಿಜವಾಗಿಯೂ ನಮ್ಮೆಲ್ಲರ ಒಟ್ಟಾರೆ ಆಂತರಿಕ ಸ್ಥಿತಿಗಳನ್ನೇ ಪ್ರತಿಬಿಂಬಿಸ್ತವೆ ಅನ್ನೋದಾದರೆ, ಇವತ್ತು ನಾವು ಜಗತ್ತಿನಾದ್ಯಂತ ನೋಡ್ತಿರೋ ಸಮಸ್ಯೆಗಳು, ಅದು ರಾಜಕೀಯ ಇರ್ಬೋದು, ಸಾಮಾಜಿಕ ಇರ್ಬೋದು, ಪರಿಸರದ ಸಮಸ್ಯೆ ಇರ್ಬೋದು, ಈ ಬಿಕ್ಕಟ್ಟುಗಳಲ್ಲಿ ನಮ್ಮ ಯಾವ ಆಂತರಿಕ ಶತ್ರುಗಳು ಅಥವಾ ದೋಷಗಳು, ಅಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಲ್ಲಿ ಯಾವುದು ಮುಖ್ಯವಾಗಿ ಪ್ರತಿಫಲಿಸ್ತಿರ್ಬೋದು ಅಂತ ಅನಿಸುತ್ತೆ? ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ. ಇದು ಬಹಳ ಮುಖ್ಯವಾದ.